ವೀಕ್ಷಕರೇ, Indira Gandhi ಗಂಡೆದೆಯ ಪ್ರಧಾನಿ. ಈ ಮಾತಲ್ಲಿ ಎರಡು ಮಾತಿಲ್ಲ. ಆಡಳಿತದಲ್ಲಿ ಯಾವುದಾದರೂ ಒಂದು ಡಿಸಿಷನ್ ತೆಗೆದುಕೊಂಡರೆ ಮುಗೀತು. ಯಾರ ಮಾತನ್ನು ಕೇಳಿದವರಲ್ಲ, ಯಾರನ್ನು ಕೂಡ ಕೇರ್ ಮಾಡಿದವರಲ್ಲ. ಅದು ಉಳುವವನೇ ಭೂಮಿಯ ಒಡೆಯ ಅನ್ನೋ ಕ್ರಾಂತಿಕಾರಿ ಕಾರ್ಯವಾಗಲಿ, ತುರ್ತು ಪರಿಸ್ಥಿತಿಯಂತಹ ಜನವಿರೋಧಿ ನೀತಿಯನ್ನು ಜಾರಿಗೊಳಿಸಿದ್ದಾಗಲಿ, ತಾವು ಅಂದುಕೊಂಡಿದ್ದೇ ಫೈನಲ್ ಆಗಿರಬೇಕು ಅನ್ನೋದು. ರಾಜಕೀಯದಲ್ಲಿ ಅಂದುಕೊಂಡಿದ್ದನ್ನು ಸಾಧಿಸಿದ್ರು, ಅಂದುಕೊಂಡ ದಾರಿಯಲ್ಲಿ ಸಾಗಿದ್ರು. ಕೌಟುಂಬಿಕ ಬದುಕಿನ ಕತೆ ಸೂತ್ರ ಕಿತ್ತ ಗಾಳಿಪಟದಂತಿತ್ತು. ಪತಿಯಿಂದ ದೂರ, ಇದಕ್ಕಾಗಿ ನಿಂದನೆಯ ಮಾತುಗಳು, ಪುತ್ರ ಸಂಜಯ್ ಗಾಂಧಿಯ ದುರುಳತನ, ಆಡಳಿತದಲ್ಲಿ ಆತ ಕೈಯಾಡಿಸುತ್ತಿದ್ದ ರೀತಿ, ಇವೆಲ್ಲವೂ ಇಂದಿರಾಗೆ ತಲೆನೋವಾಗಿತ್ತು. ಇದರ ನಡುವೆಯೇ Indira Gandhi ಹಾಗೂ ಖಾಸಗಿ ಬದುಕಿನ ಬಗ್ಗೆ ಕೆದಕುತ್ತಾ ಹೋದಾಗ ಹಲವಾರು ರಹಸ್ಯಗಳು ಹೊರಬರ್ತವೆ. ಇವರ ಬದುಕಿನಲ್ಲಿ ಬಂದು ಹೋದ ಪುರುಷರು ಮತ್ತು ಅವರ ಸಂಬಂಧಗಳು ಎಲ್ಲವೂ ಹಲವಾರು ಪ್ರಶ್ನೆಗಳನ್ನು ಹುಟ್ಟುಹಾಕುತ್ತವೆ. ಅಲ್ಲದೆ ಸ್ವತಃ ಜನ್ಮ ಕೊಟ್ಟ ಮಗನೇ ಇಂದಿರಾಗೆ ಮಾಡ್ತಿದ್ದ ಬ್ಲ್ಯಾಕ್ ಮೇಲ್ಗಳು, ಮಗ ಯಾವ ಕಾರಣಕ್ಕೆ ಬ್ಲ್ಯಾಕ್ ಮೇಲ್ ಮಾಡ್ತಿದ್ದ ಅನ್ನೋದನ್ನು ನೋಡೋಣ. ಅದಕ್ಕೂ ಮುನ್ನ facts media ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. Indira Gandhi ಪ್ರೀತಿಸಿ ಮದುವೆಯಾದವರು. ಅಪ್ಪನ ವಿರೋಧದ ನಡುವೆಯೂ ಗಾಂಧೀಜಿಯ ಆಶೀರ್ವಾದವನ್ನು ಪಡೆದು ಫಿರೋಜ್ ಗಾಂಧಿಯನ್ನು ಮದುವೆಯಾದರು. ಆದರೆ ರಾಜೀವ್ ಗಾಂಧಿ ಹಾಗೂ ಸಂಜಯ್ ಗಾಂಧಿ ಹುಟ್ಟಿದ ಕೆಲ ವರ್ಷಗಳ ಬಳಿಕ ಬೇರೆಯಾದರು. ಹೇಳಬೇಕಂದ್ರೆ ಪ್ರೀತಿಸಿ ಮದುವೆಯಾದರೂ ಆದರೂ ಅವರಿಬ್ಬರ ಸಂಬಂಧ ಹೆಚ್ಚು ದಿನ ಉಳಿಯಲಿಲ್ಲ. ಇದಕ್ಕೆ ಕೆಲವರು ಹೇಳೋದು ಇಬ್ಬರ ನಡುವೆ ಇದ್ದ ರಾಜಕೀಯ ಸಿದ್ಧಾಂತ ಅಂತ. ಮತ್ತೊಂದು ಕಡೆ ಫಿರೋಜ್ ಗಾಂಧಿಗೆ ಇದ್ದ ರಸಿಕತನಗಳು ಕೂಡ ಇದಕ್ಕೆ ಕಾರಣ ಅಂತ ಹೇಳಲಾಗತ್ತೆ. ಹೀಗೆ ಗಂಡ ಹೆಂಡತಿ ಬೇರೆಯಾದರೂ ಅನ್ನೋದರ ನಡುವೆ ಮತ್ತೊಂದು ಕತೆ ತೆರೆದುಕೊಳ್ತದೆ. ಇದೇನಂದರೆ Indira Gandhi ಅವರಿಗಿದ್ದ ವಿವಾಹೇತರ ಸಂಬಂಧಗಳು. ಹಾಗಾದರೆ Indira Gandhi ನಿಜಕ್ಕೂ ಹಾಗಿದ್ರ? ಇದು ನಿಜವಾಗಿದ್ದರೆ ಅವರು ಯಾರು ಅನ್ನೋದನ್ನು ನೋಡಿದರೆ ಮೊದಲು ಕೇಳಿಬರುವ ಹೆಸರು ನೆಹರು ಅವರ ಆಪ್ತ ಕಾರ್ಯದರ್ಶಿ ಎಂ ಒ ಮತಾಯಿ. ಈ ಮತಾಯಿ ಒಬ್ಬ ಸೊಗಸುಗಾರ, ಅದ್ಭುತ ಮಾತುಗಾರ, ಎಂಥವರನ್ನಾದರೂ ಸೆಳೆದು ಬಿಡುವಂತಹ ಗುಣ ಹೊಂದಿದ್ದ. ಇಂಥವನಿಗೆ ಇಂದಿರಾ ಗಾಂಧಿಯನ್ನು ಒಲಿಸಿಕೊಳ್ಳೋದು ಕಷ್ಟವಾಗಲಿಲ್ಲ. Indira Gandhi ಒಬ್ಬ ಪ್ರಧಾನಿಯ ಮಗಳು ಅನ್ನೋದನ್ನು ಮರೆತು ಈ ಹುಚ್ಚುತನಕ್ಕೆ ಬಿದ್ದಿದ್ದ. Indira Gandhi ಕೂಡ ಈತನಲ್ಲಿ ಅನುರಕ್ತೆಯಾಗಿದ್ದರು. ಇಂದಿರಾಗೆ ಈತನ ಜೊತೆ ಸಲುಗೆಗಿಂತಲೂ ಹೆಚ್ಚಾಗಿ ಪ್ರೀತಿ ಪ್ರೇಮಕ್ಕಿಂತಲೂ ವಿಭಿನ್ನವಾಗಿ ದೈಹಿಕ ಸಂಬಂಧವೂ ಇತ್ತು ಅಂತ ಹೇಳಲಾಗತ್ತೆ. ಇವರಿಬ್ಬರ ಸಂಬಂಧದ ಕಥೆಗಳು ಯಾರ ಮುಂದೆಯೂ ಹೊರಬಂದಿರಲಿಲ್ಲ. ಆದರೆ ನೆಹರು ನಿಧನರಾದ ಕೆಲ ವರ್ಷಗಳ ಬಳಿಕ ತಾನೇ ಬರೆದ ಪುಸ್ತಕದಲ್ಲಿ ಮತಾಯಿ ಇದನ್ನೆಲ್ಲ ಬರೆದುಕೊಂಡಿದ್ದಾನೆ. ಆಕೆಗೆ ಕ್ಲಿಯೋಪಾತ್ರಳಂತಹ ಮೂಗಿದೆ. ಆಕೆ ಹಾಸಿಗೆಯಲ್ಲಿ ಅದ್ಭುತವಾಗಿದ್ದಳು. ಲೈಂಗಿಕತೆಯಲ್ಲಿ ಒಬ್ಬ ಫ್ರೆಂಚ್ ಮಹಿಳೆ ಮತ್ತು ಕೇರಳದ ನಾಯರ್ ಮಹಿಳೆಗಿದ್ದ ಕಲೆಗಾರಿಕೆ ಇಂದಿರಾಗಿತ್ತು ಅಂತ ಅಸಭ್ಯವಾಗಿ ಬರೆದುಕೊಂಡಿದ್ದ. ಆದರೆ ಇದು ನಿಜವೋ ಸುಳ್ಳೋ ಗೊತ್ತಿಲ್ಲದಿದ್ರೂ ಮತಾಯಿಗೂ ಇಂದಿರಾಗೂ ಎಲ್ಲವನ್ನ ಮೀರಿದ್ದ ಸಂಬಂಧ ಇತ್ತು ಅಂತ ಇಂದಿರೆಯ ಆಪ್ತ ಮೂಲಗಳು ಹೇಳ್ತಿದ್ವು. ಅಲ್ಲಿ ಮತ್ತೊಂದು ವಿಚಾರವಿದೆ. ಇಂದಿರಾ ಹಾಗೂ ಫಿರೋಜ್ ದೂರಾದ ಮೇಲೆ ಫಿರೋಜ್ ಗಾಂಧಿ ಇಂದಿರಾಗೆ ಉರಿಸಬೇಕು ಅಂತಲೇ ಹಲವಾರು ಮಹಿಳೆಯರ ಜೊತೆ ಕಾಣಿಸಿ ಕಾಣಿಸಿಕೊಳ್ತಿದ್ರಂತೆ. ಇದೇ ಕಾರಣಕ್ಕೆ ಇಂದಿರಾ ಬೇರೆ ಪುರುಷರ ಸಂಬಂಧ ಬೆಳೆಸಲು ಕಾರಣವಾಯಿತು ಅಂತ ಹೇಳಲಾಗತ್ತೆ.
ಇವೆಲ್ಲ ಈಗ ಇತಿಹಾಸದ ಪುಟ ಸೇರಿಕೊಂಡಿದೆ. ಹೀಗೆ Indira Gandhi ಮತ್ತು ಮತಾಯಿ ಹನ್ನೆರಡು ವರ್ಷ ಸಂಬಂಧದಲ್ಲಿ ಇದ್ರಂತೆ. ಮತ್ತೊಂದು ವಿಚಾರ ಅಂದರೆ Indira Gandhi ತಾವು ಮದುವೆ ಆಗಲು ಇಚ್ಛೆ ಹೊಂದಿರಲಿಲ್ಲವಂತೆ. ಮತಾಯಿ ಬರೆದಿರುವ ಒಂದು ಅಧ್ಯಾಯ ಶಿ ಅನ್ನೋದ್ರಲ್ಲಿ ಅದನ್ನು ದಾಖಲು ಮಾಡಿದ್ದಾರೆ. ಅದರಲ್ಲಿ ಇರೋದೇನೆಂದರೆ ಇಂದಿರಾ ಗಾಂಧಿಯವರು ತಾವು ಹಿಂದೂವನ್ನು ಮದುವೆ ಆಗೋಕೆ ಯಾವತ್ತೂ ಇಷ್ಟಪಡಲ್ಲ ಅಂದಿದ್ರಂತೆ. ಇದೇ ಅಧ್ಯಾಯದಲ್ಲಿ ಮತಾಯಿ ಮತ್ತೊಂದು ಮಾತನ್ನು ಹೇಳ್ತಾರೆ. ಅದೇನೆಂದರೆ ಇಂದಿರಾ ಗಾಂಧಿಯನ್ನು ನಾನು ಗಾಢವಾಗಿ ಪ್ರೀತಿಸಿದ್ದೆ. ಅದೊಂದು ದಿನ ನಾನು ಪ್ರೀತಿಯನ್ನು ವ್ಯಕ್ತಪಡಿಸೋಕೆ ಮನೆಗೆ ಹೋದಾಗ ಆಗಿದ್ದೇ ಬೇರೆ. ಅವತ್ತು Indira Gandhi ಮನೆಯಲ್ಲಿ ಬೇರೊಬ್ಬ ವ್ಯಕ್ತಿ ಇದ್ರಂತೆ. ಆತ ಮತ್ಯಾರೂ ಅಲ್ಲ, ಧೀರೇಂದ್ರ ಬ್ರಹ್ಮಚಾರಿ. ಇದನ್ನು ನೋಡಿದ್ದೇ ಬೇಸರಗೊಂಡು ಅಲ್ಲಿಂದ ಹೊರಬರ್ತಾರೆ. ಅಲ್ಲಿಗೆ ಮತಾಯಿ ಮತ್ತು ಇಂದಿರಾ ಗಾಂಧಿಯ ಸಂಬಂಧ ಅಂತ್ಯವಾಗತ್ತೆ. ಅವತ್ತು Indira Gandhi ಮನೆಯಲ್ಲಿ ಕಾಣಿಸಿಕೊಂಡ ವ್ಯಕ್ತಿಯ ಹೆಸರು ಧೀರೇಂದ್ರ ಬ್ರಹ್ಮಚಾರಿ. ಧೀರೇಂದ್ರ ಬ್ರಹ್ಮಚಾರಿ ನೋಡೋಕೆ ತುಂಬ ಸುಂದರವಾಗಿದ್ದ. ಮೂಲತಃ ಬಿಹಾರಿಯವನು. ಆತನದ್ದು ನೋಡಿದ ತಕ್ಷಣ ಸೆಳೆದು ಬಿಡುವಂತಹ ಆಕರ್ಷಕ ಮೈಕಟ್ಟು. ಚಿಕ್ಕ ವಯಸ್ಸಿನಲ್ಲೇ ಭಗವದ್ಗೀತೆಯಿಂದ ಸ್ಫೂರ್ತಿಗೊಂಡಂತಹ ಈತ ಹದಿಮೂರು ವರ್ಷ ವಯಸ್ಸಿನಲ್ಲೇ ಮನೆ ಬಿಟ್ಟು ವಾರಣಾಸಿಗೆ ಬಂದು ಅಲ್ಲಿ ಮಹರ್ಷಿ ಕಾರ್ತಿಕೇಯರ ಮಾರ್ಗದರ್ಶನದಲ್ಲಿ ಯೋಗವನ್ನು ಕಲಿತ. ನೆಹರು ಇಂದಿರಾ ಗಾಂಧಿಗೆ ಯೋಗವನ್ನು ಕಲಿಸಲು ಇದೇ ಬ್ರಹ್ಮಚಾರಿಯನ್ನು ನೇಮಿಸ್ತಾರೆ. ಆದರೆ ಹೀಗೆ ಯೋಗವನ್ನು ಕಲಿಸಲು ಬಂದಂತಹ ಧೀರೇಂದ್ರ ಬ್ರಹ್ಮಚಾರಿಗೂ ಇಂದಿರಾಗೂ ಸಂಬಂಧ ಬೆಳೆಯಿತು ಅಂತ ಹೇಳಲಾಗತ್ತೆ. ಈ ವಿಚಾರ ಹಲವರ ನಡುವೆ ಚರ್ಚೆಯಾಗಿತ್ತು. ಅಷ್ಟಕ್ಕೂ ಇದು ಚರ್ಚೆಯಾಗ್ತಾ ಇದ್ದದ್ದು ಇಂದಿರಾ ಶತ್ರುಗಳ ನಡುವೆ ಅಲ್ಲ, ಬದಲಿಗೆ ಇಂದಿರಾ ಆಪ್ತ ಬಳಗದಲ್ಲೇ. ಮತ್ತೊಂದು ವಿಚಾರ ಏನಂದರೆ ಸರ್ಕಾರದ ಆಡಳಿತದಲ್ಲಿ ಕೈಯಾಡಿಸುತ್ತಿದ್ದ. ಇದಕ್ಕೆ ಉದಾಹರಣೆ, ಒಂದು ಸರಿ ಈ ವ್ಯಕ್ತಿ ತನ್ನ ಆಶ್ರಮಕ್ಕೆ ಹೆಚ್ಚುವರಿ ಭೂಮಿ ಬೇಕು ಅಂತ ಸರ್ಕಾರಕ್ಕೆ ಕೇಳಿದ್ದ. ಆದರೆ ಅವತ್ತು ಕಾನೂನು ಸಚಿವರಾಗಿದ್ದಂತಹ ಕುಮಾರ್ ಗುಜ್ರಾಲ್ ಅವರು ಇದು ಸಾಧ್ಯವಿಲ್ಲ ಅಂತ ಫೈಲನ್ನು ತಳ್ಳಿ ಹಾಕ್ತಾರೆ. ಆದರೆ ಈ ಸಮಯದಲ್ಲಿ ಬ್ರಹ್ಮಚಾರಿ ಒಂದು ಮಾತನ್ನು ಹೇಳ್ತಾರೆ, ನೀವು ನನಗೆ ಭೂಮಿ ಕೊಡಿ, ಇಲ್ಲಾಂದರೆ ನೀವು ಸಚಿವಾಲಯದಿಂದ ಹೊರಬರ್ತೀರಿ ಅಂತ. ಆದರೆ ಇದಕ್ಕೆ ಗುಜ್ರಾಲ್ ಬಗ್ಗೋದಿಲ್ಲ. ಆದರೆ ಇದಾದ ಸ್ವಲ್ಪ ದಿನಗಳ ಬಳಿಕ ಗುಜ್ರಾಲ್ ಅವರ ಖಾತೆ ಬದಲಾಗತ್ತೆ. ಹೀಗೆ ಯೋಗ ಕಲಿಸಲು ಬಂದ ಧೀರೇಂದ್ರ ಬ್ರಹ್ಮಚಾರಿ ಇಂದಿರಾ ಸಂಬಂಧ ಬೆಳೆಸಿ ಸರ್ಕಾರದ ಆಡಳಿತದಲ್ಲೂ ಕೈ ಹಾಕುತ್ತಿದ್ದ ಅನ್ನೋ ಆರೋಪಗಳು ಕೇಳಿಬಂದವು. ಮತ್ತೊಂದು ವಿಚಾರ ಅಂದರೆ ಈ ಹಿಂದೆ Indira Gandhi ಶಾಂತಿನಿಕೇತನದಲ್ಲಿ ಇದ್ದಾಗಲೂ ಜರ್ಮನ್ ಶಿಕ್ಷಕರನ್ನ ತೀರಾ ಹಚ್ಚಿಕೊಂಡಿದ್ರು ಅನ್ನೋ ಮಾತುಗಳು ಕೂಡ ಇವೆ. ಈ ವಿಚಾರ ಗೊತ್ತಾಗಿಯೇ ರವೀಂದ್ರನಾಥ ಟ್ಯಾಗೋರರು ಇಂದಿರಾ ಗಾಂಧಿಯನ್ನ ತಮ್ಮ ಶಾಂತಿನಿಕೇತನದಿಂದ ಆಚೆ ಕಳಿಸಿದ್ರು ಅನ್ನೋ ಮಾತುಗಳು ಇವೆ. ಇದಲ್ಲದೆ ತಾವು ಮಂತ್ರಿಗಳಾದ ಮೇಲೆ ತಮ್ಮ ಸಂಪುಟದಲ್ಲಿ ಸಚಿವರಾಗಿದ್ದಂತಹ ಸರ್ದಾರ್ ಸ್ವರಣ್ ಸಿಂಗ್ ಹಾಗೂ ದಿನೇಶ್ ಸಿಂಗ್ ಅವರ ಜೊತೆ ಕೂಡ Indira Gandhi ಸಂಬಂಧ ಹೊಂದಿದ್ರು ಅನ್ನೋ ಮಾತುಗಳಿವೆ. ಎಲ್ಲವೂ ಅನೇಕ ಪುಸ್ತಕಗಳಲ್ಲಿ ದಾಖಲಾಗಿವೆ. ಇದರ ಜೊತೆಗೆ ಮತ್ತೊಂದು ಹೆಸರು ಕೇಳಿಬರುತ್ತೆ, ಅದು ಮೊಹಮ್ಮದ್ ಯೂನಸ್. ಇಲ್ಲಿ Indira Gandhi ಫಿರೋಜ್ ಗಾಂಧಿ ದೂರಾದ ಮೇಲೆ Indira Gandhi ಒಂಟಿಯಾಗ್ತಾರೆ. ಆಗ ಅವರ ಬಾಳಿಗೆ ಮತ್ತೊಬ್ಬ ಬರ್ತಾನೆ, ಅವನೇ ಈ ಮೊಹಮ್ಮದ್ ಯೂನಸ್. ಮತ್ತೊಂದು ಆಘಾತಕಾರಿ ವಿಚಾರ ಏನಂದರೆ ಸಂಜಯ್ ಗಾಂಧಿ ಯೂನಸ್ ಪುತ್ರ ಅನ್ನೋದು. ಇದಕ್ಕೆ ಸಾಕ್ಷಿ ಅಂದರೆ ಕೆ ಎನ್ ರಾವ್ ಅನ್ನೋ ಲೇಖಕ ಬರೆದಿರೋ the Nehru dynasty ಅನ್ನೋ ಪುಸ್ತಕ.
ಸಂಜಯ್ ಗಾಂಧಿ ಸತ್ತಾಗ ಇಂದಿರಾ ಗಾಂಧಿಗಿಂತ ಹೆಚ್ಚು ದುಃಖಿತನಾಗಿದ್ದು ಇದೇ ಯೂನಸ್. ಇದು ಯಾಕೆ ಅನ್ನೋದು ಇನ್ನೂ ನಿಗೂಢ. ಇದೇ ವಿಷಯಕ್ಕೆ ಸಂಜಯ್ ಗಾಂಧಿಗೂ ಇಂದಿರಾ ಗಾಂಧಿಗೂ ಆಗಾಗ ಜಗಳ ಆಗ್ತಿತ್ತಂತೆ. ಇದೇ ವಿಚಾರ ಇಟ್ಟುಕೊಂಡು ತನ್ನ ತಾಯಿಯನ್ನೇ ಬ್ಲ್ಯಾಕ್ಮೇಲ್ ಮಾಡ್ತಾ ಇದ್ರಂತೆ. ಇದೇ ಸಮಯದಲ್ಲಿ ಸಂಜಯ್ ಗಾಂಧಿ ಸತ್ತಿದ್ದು ನಿಗೂಢವಾಗಿದೆ. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ.